ನಮ್ಮ ಚಿಕ್ಕಮ್ಮನ ಮಗಳು ಪೂಜೆ ಎಲ್ಲ ಮುಗಿಸಿದ್ದಾಳೆ. ನಮ್ಮ ಯಜಮಾನ್ ಚಿಕನ್ ಮಟನ್ ತಂದು ಎಲ್ಲ ನೀಟಾಗಿ ವಾಶ್ ಮಾಡಿಟ್ಟಿದ್ದಾರೆ. ಇವಾಗ ಒಗ್ಗರಣೆ ಕೊಟ್ಟು ಅಡುಗೆ ಮಾಡೋಕ್ಕೆ ಶುರು ಮಾಡಬೇಕು. ನೀವು ಹೋಗಿ ನಿದ್ದೆ ಮಾಡ್ಕೊ ಬನ್ನಿ, ಆಯಿತಾ?
ಇವತ್ತು ಅಡುಗೆ ಎಲ್ಲ ಒಬ್ಬಳೇ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕಮ್ಮನ ಮಗಳು ಬಂದಿದ್ದಾಳೆ ಹೆಲ್ಪ್ ಮಾಡೋಕ್ಕೆ. ಅವ್ರ ಮನೇಲಿ ಸ್ವಲ್ಪ ಕೆಲಸ ಇರೋದ್ರಿಂದ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅವ್ರ ಮನೇಲಿ ಪೂಜೆ ಎಲ್ಲ ಇದೆ. ಎಲ್ಲ ಲೇಟಾಗಿ ಬರ್ತಾರೆ.
ಬೆಳಿಗ್ಗೆ ಮನೇಲಿ ತಿಂಡಿ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಹೋಟ್ಲಿಂದ ತಂದು ತಿಂತಾ ಇದ್ದೀವಿ. ನಮ್ಮ ಚಿಕ್ಕಮ್ಮನ ಮಗಳು ಎಲ್ಲ ರೆಡಿ ಮಾಡಿಟ್ಟವಳೆ. ನಂದು ಅಡುಗೆ ಎಲ್ಲ ಆಗಿದೆ, ಇನ್ನು ಎಡೆ ಹಾಕಬೇಕು. ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಮುಗಿಸ್ಕೊಬಂದು ಮಲಗಿದ್ದಾರೆ. ಅವ್ರು ಎದ್ದ ಮೇಲೆ ಎಡೆ ಹಾಕಿ ಪೂಜೆ ಮಾಡಬೇಕು. ಅಡುಗೆ ಎಲ್ಲ ಆಗಿದೆ. ಇವಾಗ 1:30ಗೆ ಎಡೆ ಹಾಕಬೇಕು. ನಮ್ಮ ಚಿಕ್ಕಮ್ಮನ ಮಗಳು ಈರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ. <laughs> ಒಂದು ವಿಡಿಯೋ ಮಾಡ್ತೀನಿ ನಾನು. ಅವ್ವ, ಅವ್ವ, ಊಟ ಚೆನ್ನಾಗಿದ್ದಾ? ಖಾರ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you.